Hi, hello, C B S E class ten, subject Kannada, ಪಠ್ಯ ಪುಸ್ತಕದಲ್ಲಿರುವ ಸಂಧಿ ಪದಗಳು, ಪದಗಳನ್ನು ವಿಂಗಡಿಸಿ ಸಂಧಿಯ ಹೆಸರು ಬರೆಯಿರಿ ಅನ್ನೋದು ನಿಮ್ಮ ಲೆಸನ್ನಿನ ಈ ಅಭ್ಯಾಸ ಚಟುವಟಿಕೆಯಲ್ಲಿ ಸಾಕಷ್ಟು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಕೆಲವೊಂದು ಪೇಜಿನಲ್ಲಿ ಕೆಲವೊಂದು ಗ್ರಾಮರ್ಗಳು ಇದ್ದಾವೆ, ಸಂಧಿ ಪದಗಳು ಇದ್ದಾವೆ. ಅದನ್ನು ನಾನು ಇವತ್ತು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಅದಕ್ಕಿಂತ ಪೂರ್ವದಲ್ಲಿ ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲ ಒಂದು ರೀತಿಯ ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ಮಾಹಿತಿಯನ್ನು ಕೊಡುವಂತಹ ಏಕೈಕ ಚಾನಲ್ ನಮ್ಮದಾಗಿರುತ್ತದೆ. ದಯವಿಟ್ಟು ಫಸ್ಟಿಗೆ ನೀವಿನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ನೋಡೋಣ ಯಾವ ಯಾವುದಿದ್ದಾವೆ. ಇಲ್ಲಿ ನಾನು ಪೇಜ್ ಕೊಟ್ಟಿದ್ದೀನಿ, ಪೇಜ್ ನಂಬರ್ ಟ್ವೆಂಟಿ ಫೈವ್. ಈ ನೋಡಿ, ಪೇಜ್ ನಂಬರ್ ಟ್ವೆಂಟಿ ಫೈವಲ್ಲಿ ಈ ಲೋಪಸಂಧಿ, ಆಗಮ ಸಂಧಿ ನೀವು ನೋಡ್ಬೋದು. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ, ಜಸ್ತ್ವ, ಅನೇಕ ರೀತಿಯಲ್ಲಿ ಮತ್ತು ಅನುನಾಸಿಕ. ಸಾಮಾನ್ಯವಾಗಿ ಇದು ಎಲ್ಲ ಪದಗಳು ಕೂಡ ಇದರಲ್ಲಿರುವಂಥ ಎಲ್ಲ ಪದಗಳು, ಇಷ್ಟು ಪದಗಳನ್ನು ನೀವು ನೋಡಿಕೊಂಡ್ರೆ ಇದರಲ್ಲೇ ಒಂದು ಸಂಧಿ ಇರುತ್ತದೆ. ಸಾಮಾನ್ಯವಾಗಿ ಹೇಗೆ ಕೇಳಬೇಕಂತ ಒಂದು ನಿಯಮ ಇದೆ ಅಂದರೆ, ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಮಯದಲ್ಲಿ ಪುಸ್ತಕದಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿರುವಂಥ ಗ್ರಾಮರನ್ನೇ ಕೇಳಬೇಕನ್ನೋ ಒಂದು ನಿಯಮ ಇರುತ್ತದೆ. ಆದರೂ ಕೆಲವೊಂದು ಸಲ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈ ವ್ಯಾಕರಣವನ್ನು ತೆಗೆದುಬಿಡ್ತಾರೆ. ಆ ರೀತಿ ತೆಗಿಬಾರ್ದು. ಯಾಕೆಂದರೆ ನಾವು ಮೊನ್ನೆ ಒಂದು ಸಹೋದಯದಲ್ಲಿ ನೋಡಿದ್ವಿ, ಕೆಲವೊಂದು ಪಾಠ ಅದು ಸಾರಿ ವ್ಯಾಕರಣಾಂಶವನ್ನು ಎಂಟನೇ ತರಗತಿಯಿಂದನೆಲ್ಲ ತೆಗೆದುಕೊಂಡಿದ್ದಾರೆ. ಸಾಮಾನ್ಯವಾಗಿ ಅದು ಎಂಟನೇ ತರಗತಿಯಲ್ಲಿ ಆ ಮಗು ಓದಿರುವುದಿಲ್ಲ, ಈ ನೇರವಾಗಿ ಅದು ಒಂಬತ್ತಕ್ಕೂ ಅಥವಾ ಹತ್ತಕ್ಕೂ ಜಾಯಿನ್ ಆಗಿರುತ್ತದೆ. ಆ ಮಗುಗೆ ಹೇಗೆ ಗೊತ್ತಾಗುತ್ತದೆ ಅಲ್ವಾ? ಹಾಗಾಗಿ ಆ ರೀತಿ ಕೇಳೋದು ಅಷ್ಟು ಸಮಂಜಸವಲ್ಲವೇನೋ ಅಂತ ನನಗೆ ಅನಿಸುತ್ತದೆ. ಇನ್ನು ಪ್ರಶ್ನೆ ಪತ್ರಿಕೆ ತೆಗೆಯುವವರು ಯಾವ ರೀತಿಯಾಗಿ ತೆಗೆದಿದ್ದಾರೋ ಗೊತ್ತಿಲ್ಲ. ಪ್ರತಿ ವರ್ಷ ಕನ್ನಡದಲ್ಲಿ ಗೊಂದಲ ಇದ್ದೇ ಇರುತ್ತದೆ. ಈ ವರ್ಷ ಇನ್ನೆಷ್ಟು ಗೊಂದಲ ಇರುತ್ತದೆ ಅನ್ನೋ ಗೊತ್ತಿಲ್ಲ. ಒಳ್ಳೆ ರೀತಿಯಲ್ಲಿ ಬಂದರೆ ಚೆನ್ನಾಗಿರುತ್ತದೆ ವಿದ್ಯಾರ್ಥಿಗಳಿಗೆ ಅಂತ ಅನಿಸುತ್ತದೆ. ಯಾಕಂದರೆ ನಾವುಗಳೆಲ್ಲ ಅನೇಕ ಜನರು, ಅನೇಕ ಶಿಕ್ಷಕರು ವಿದ್ಯಾರ್ಥಿಗಳಿಗಂತಾನೆ ಸಾಕಷ್ಟು ರೀತಿಯಲ್ಲಿ ಸ್ಟಡಿ ಮಾಡಿ ಇಡೀ ಪುಸ್ತಕವನ್ನೇ ರೆಫರ್ ಮಾಡಿದ್ದೀನಿ ನಾನಂತೂ. ಎಲ್ಲಿ ಇದ್ರೂ ಕೂಡ, ಯಾವ ಸ ವ್ಯಾಕರಣಾಂಶ ಕೂಡ ಎಲ್ಲಿ ಪೇಜಲ್ಲಿ ಇದ್ರೂ ಕೂಡ, ಯಾವ ಲೆಸನ್ನಲ್ಲಿರ್ಬೋದು ಅಥವಾ ಯಾವ ಪೇಜಲ್ಲಿದ್ರೂ ಕೂಡ ಎಲ್ಲವನ್ನೂ ನಾನು ರೆಫರ್ ಮಾಡಿದ್ದೀನಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ. ಹಾಗಾಗಿ ಒಳ್ಳೆಯ ರೀತಿಯಲ್ಲಿ ಒಂದು ಪ್ರಶ್ನೆ ಪತ್ರಿಕೆ ಬಂದರೆ ಒಳ್ಳೆಯದು ಅಂತ ನನಗನ್ನಿಸುತ್ತದೆ ವಿದ್ಯಾರ್ಥಿಗಳೇ. ಹಾಗಾಗಿ ಇಲ್ಲಿರುವಂಥ ಎಲ್ಲ ಪದಗಳನ್ನು ನೀವು ನೋಡ್ಕೊಳ್ಳಿ, ಇದರಲ್ಲೇ ಯಾವುದಾದ್ರು ಒಂದು ಪದ ನಿಮಗೆ ಇರುತ್ತದೆ. ಓಕೆ, ಹಾಗೆಯೇ ಇಲ್ಲಿ ನೋಡಿ, ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಇಲ್ಲಿ ನೋಡಿ ಪೇಜ್ ನಂಬರ್ ಮೂವತ್ತೈದು, ಮೂವತ್ತೈದರಲ್ಲಿ ಇಲ್ಲಿ ನೋಡಿ, ಆ ತಲೆಗೆ ಪ್ಲಸ್ ಅಡರಿ, ಇಲ್ಲಿ ಲೋಪಸಂಧಿ. ಗುರು ಪ್ಲಸ್ ಉಪದೇಶ, ಗುರುಪದೇಶ ಸವರ್ಣ ದೀರ್ಘ ಸಂಧಿ. ಹಾಲ್ ಪ್ಲಸ್ ಕಡಲು ಆದೇಶ ಸಂಧಿ. ಪಟ್ಟ ಪ್ಲಸ್ ಅಭಿಷೇಕ, ಪಟ್ಟಾಭಿಷೇಕ ಸ ಸವರ್ಣ ದೀರ್ಘ ಸಂಧಿ. ಹೀಗೆ ಈ ಪದಗಳೆಲ್ಲವೂ ಬಂದಿದ್ದಾವೆ. ಇದನ್ನೆಲ್ಲವನ್ನು ಓದ್ಕೊಂಡ್ರೆ ಚೆನ್ನಾಗಿರುತ್ತದೆ ಅಂತ ನನಗನ್ನಿಸುತ್ತದೆ. ಇದನ್ನೆಲ್ಲ ನೋಡ್ಕೊಳ್ಳಿ ಮಕ್ಕಳೇ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಭಾಷಾ ಚಟುವಟಿಕೆಯಲ್ಲಿರುವಂಥ ಎಲ್ಲ ವ್ಯಾಕ ಸಂಧಿ ಪದಗಳನ್ನು ನಾನು ಕೊಡ್ತಾ ಇದ್ದೀನಿ, ಹಾಗೆ ಸಮಾಸ ಪದಗಳನ್ನು ಸಹ ಕೊಡ್ತಾ ಇದ್ದೀನಿ. ಇವುಗಳನ್ನೆಲ್ಲ ನಾನು ಇಲ್ಲಿ ಬಿಡಿಸಿದ್ದೀನಿ, ನೋಡ್ಬೋದು ನೀವು ಇಲ್ಲಿ. ಪೊಗಲ್ ಪ್ಲಸ್ ಬೆಳ್ಕುಂ ಆದೇಶ ಸಂಧಿ, ತಕ್ಕ ಪ್ಲಸ್ ಅನಿತಾ ಲೋಪಸಂಧಿ. ಇನ್ನು ನೆಕ್ಸ್ಟು ಪೊಳದು ಪ್ಲಸ್ ಎಡೆ ಲೋಪಸಂಧಿ. ಇವನ್ನೆಲ್ಲ ನಾನಿಲ್ಲಿ ಬಿಡಿಸಿದ್ದೀನಿ ಮಕ್ಕಳೇ. ಸಂಧಿ ಹೆಸರನ್ನು ಕೂಡ ಬರೆದಿದ್ದೀನಿ, ನೀವು ಇಲ್ಲಿ ನೋಡ್ಬೋದು. ಪೇಜ್ ನಂಬರ್ ಏಯ್ಟಿ ಏಯ್ಟ್, ಎಂಬತ್ತೆಂಟು ಪೇಜ್ ನಂಬರಲ್ಲಿ ಇದ್ದಾವೆ, ಅದನ್ನು ನೋಡ್ಕೊಳ್ಳಿ ಒಂದ್ಸಲ. ಇನ್ನೊಂದು ವಿದ್ಯಾರ್ಥಿಗಳಿಗೆ ಒಂದು ಚಟುವಟಿಕೆ ಅಂತಲೇ ನಾನು ಅಂದ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದನ್ನು ವಿದ್ಯಾರ್ಥಿಗಳೇ ನೀವು ಮಾಡಿ, ವಿದ್ಯಾರ್ಥಿಗಳಿಗೆ ಇದೊಂದು ಆಕ್ಟಿವಿಟೀಸ್ ಚಟುವಟಿಕೆ, ಇದನ್ನು ಮಾಡಿ ಮಕ್ಕಳೇ, ಇದು ನಿಮಗೆ ಬರುತ್ತದೆ. ಈಗ ಎಕ್ಸಾಂಪಲ್ ಕಬ್ಬ, ಕಾವ್ಯ, ಬಿಹಾರಿ, ವ್ಯಾಪಾರಿ, ಇದನ್ನು ಮಾಡಿ. ಇದು ನೀವು ಆಕ್ಟಿವಿಟೀಸ್, ಇದೊಂದು ಆಕ್ಟಿವಿಟೀಸ್ ವಿದ್ಯಾರ್ಥಿಗಳೇ ಮಾಡಬೇಕಾಗುತ್ತದೆ. ಕೆಲವೊಂದು ಸಲ ಬಂದು ಬರ್ತೈತೆ ಮಕ್ಕಳೇ, ಇದು ಕೂಡ ಬರ್ಬೋದು ಅಂತ ನನಗೆ ಅನಿಸುತ್ತದೆ. ಹಾಗಾಗಿ ಇದು ನಾನು ಕೊಟ್ಟಿದ್ದೀನಿ, ಈ ಆಕ್ಟಿವಿಟೀಸ್ ನೀವೇ ಮಾಡಿ. ಓಕೆ, ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದರೆ ನನಗೆ ಇದು ಮೆಸೇಜ್ ಹಾಕಿ ಬಾಕ್ಸಲ್ಲಿ, ನಾನು ನೋಡ್ತೀನಿ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ವಿಂಗಡಿಸಿ ಸಂಧಿಯ ಹೆಸರನ್ನು ಬರೆಯಿರಿ. ಇಲ್ಲಿ ಪೇಜ್ ನಂಬರ್ ನೂರ ಐವತ್ತೆರಡರಲ್ಲಿ ಇದೆ ಇದು. ಓಕೆ, ಇದು ನೋಡಿ, ಚರಿಸುತ್ತ ಪ್ಲಸ್ ಅಧ್ವರದ ಲೋಪಸಂಧಿ, ಆಮೇಲೆ ನಿಜ ಪ್ಲಸ್ ಆಶ್ರಮ ನಿಜಾಶ್ರಮ ಸವರ್ಣ ದೀರ್ಘ ಸಂಧಿ, ಲೇಖನವನ್ನು ಪ್ಲಸ್ ಓದಿ ಲೋಪಸಂಧಿ, ಲೇಖನವನ್ನು ಓದಿ, ತೆಗೆದು ಪ್ಲಸ್ ಉತ್ತರಿಯು ಲೋಪಸಂಧಿ, ಬೇಡ ಬೇಡ ಅರಸುಗಳ ಲೋಪಸಂಧಿ, ನಿಂತು ಪ್ಲಸ್ ಇರ್ದನು ನಿಂತಿರ್ದನು ಲೋಪಸಂಧಿ. ಇವೆಲ್ಲ ನೋಡಿ ಮಕ್ಕಳೇ, ಪೇಜ್ ನಂಬರ್ ಕೂಡ ನಾನು ಹಾಕಿದ್ದೀನಿ, ವೆರಿ ಇಂಪಾರ್ಟೆಂಟು. ಸಾಮಾನ್ಯವಾಗಿ ಇಲ್ಲಿಂದನೇ ಕೇಳಿದರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಒಳ್ಳೆಯದು ಅಂತ ನನಗನ್ಸುತ್ತದೆ. ಬೇರೆ ಬೇರೆ ಕಡೆ ಕೇಳಿದಿದ್ರೆ ಏನು ಮಾಡಲಿಕ್ಕೂ ಆಗೋದಿಲ್ಲ. ಆಮೇಲೆ ಹೆಚ್ಚಿನ ಕಲಿಕೆಗಾಗಿ ಇಲ್ಲೊಂದಿಷ್ಟು ಕೊಟ್ಟಿದ್ದೀನಿ. ಸತ್ ಪ್ಲಸ್ ಮಂಗಳ ಅನುನಾಸಿಕ ಸಂಧಿ, ಆಮೇಲೆ ಬಲ ಪ್ಲಸ್ ಬಂದು ಆದೇಶ ಸಂಧಿ, ಹಸುರು ಪ್ಲಸ್ ಆಗಸ ಲೋಪಸಂಧಿ, ಪ್ರಾಣ ಪ್ಲಸ್ ಆಹುತಿ ಸವರ್ಣ ದೀರ್ಘ ಸಂಧಿ. ಇಷ್ಟೊಂದು ಪದಗಳನ್ನೆಲ್ಲ ನೀವು ನೋಡ್ಕೊಳ್ಳಿ ಮಕ್ಕಳೇ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಎಲ್ಲ ರೀತಿಯ ಒಂದು ಪದಗಳನ್ನು ನೀವು ನೋಡೋದ್ರಿಂದ ನಿಮಗೆ ಇದರಲ್ಲೇ ಯಾವುದೋ ಒಂದು ಸಂಧಿ ಬಂದರೆ ಬಹಳ ಒಳ್ಳೆಯದಲ್ಲ. ಹಾಗಾಗಿ ಇಲ್ಲಿರುವ ಈ ನಿಮಗೆ ಏನು ಸಿಲೆಬಸ್ಸಲ್ಲಿ ಯಾವ್ಯಾವ ಲೆಸನ್ ಇದಾವೋ ಆ ಲೆಸನ್ನಿನ ಅಭ್ಯಾಸ ಚಟುವಟಿಕೆಯಲ್ಲಿ ಯಾವ್ಯಾವ ಸಂಧಿ ಪದಗಳಿದಾವೋ ಅದನ್ನು ಪಟ್ಟಿ ಮಾಡಿ ಒಂದು ಲಿಸ್ಟ್ ಮಾಡಿ ನಾನು ನಿಮಗೆ ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳೇ, ಯಾಕಂದರೆ ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you. Bye bye.